ಮನಸ್ಸಿಗೆ ಸಂಬಂಧಪಟ್ಟಿದ್ದು ಕೂಡ. ನಿಮ್ಮಲ್ಲಿ ತುಂಬಾ ಜನ ಏನ್ ಅನ್ಕೋತೀರಾ ಅಂದ್ರೆ, ನಾನ್ ತುಂಬಾ ದಿನದಿಂದ ಕುಡಿತಾ ಇದ್ದೀನಿ, ನನ್ಗೇನೂ ಆಗಿಲ್ವಲ್ಲ ಹಾಗಂತ ಅನ್ಕೋತೀರಾ. ಅದು ತಪ್ಪು. ಕುಡಿತದ ಚಟ ಅನ್ನೋದು ಈಗಲ್ದೇ ಇದ್ರೂ ಭವಿಷ್ಯದಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಆಗತ್ತೆ. ಇದು ಪರೋಕ್ಷವಾಗಿ ಮುಂದಿನ ತಲೆಮಾರಿಗೂ ಕೂಡ ಬರಬಹುದು. ಕೇಳೋದಕ್ಕೆ ತುಂಬಾ ಭಯ ಮತ್ತೆ ಕಷ್ಟ ಅನ್ನಿಸ್ತಾ ಇದೆ. Addiction killer Ayurvedic, no side effects, G M P certificate. ತಕ್ಷಣ ಆರ್ಡರ್ ಮಾಡಿ.
ನಮ್ಮ addictionkiller ಹಲವಾರು ಜೀವನವನ್ನು ಪೂರ್ತಿಯಾಗಿ ಬದಲಾಯಿಸುತ್ತಿದೆ. ಈ ಅಮಲಿನ ಸಮಸ್ಯೆಯಿಂದ ಹೊರಗೆ ಬರಬೇಕೇ? ಒಂದೇ ಒಂದು ಫೋನ್ ಮಾಡಿ, addictionkiller ನಿಮ್ಮ ಮನೆಯನ್ನು ಹುಡುಕಿಕೊಂಡು ಬರುತ್ತದೆ. ನಮ್ಮ addictionkiller ಜಿಎಂಪಿ ಸರ್ಟಿಫಿಕೇಟ್ ಮತ್ತು ಬೇಕಾದ ಸರ್ಕಾರದ ಅನುಮತಿಯನ್ನು ಹೊಂದಿದೆ.
addictionkiller ಮದ್ಯಕ್ಕೆ ಎದುರಾದ ಒಂದು ಸಾಧನ. ಇದು ನಮ್ಮ ರಾಜ್ಯಾದ್ಯಂತ ಎಂಥ ಸಾಧನೆ ಮಾಡಿದೆ ಅಂತ ನೀವೇ ನೋಡಿ.
ಈ ಮೆರವಣಿಗೆ ಯಾಕಂದ್ರೆ ಜಾಗೃತಿ ಮೂಡಿಸೋದಕ್ಕೆ. addictionkiller ತಿಂದಾದ್ಮೇಲೆ ನಾವು ಕುಡ್ತದಿಂದ ಹೊರಗ್ ಬಂದಿದೀವಿ. ಯಾರೆಲ್ಲ ಕುಡ್ತಕ್ಕೆ ದಾಸರಾಗಿದ್ದಾರೋ ಅವ್ರಿಗೆಲ್ಲ ಇದನ್ನ ಸಿಗೋ ಹಾಗ್ ಮಾಡೋದೇ ಈ ಮೆರವಣಿಗೆ ಉದ್ದೇಶ.
ನನ್ನ ಹೆಸರು ಸುಂದರ್. ನಾನು ಒಂದು ಹಳ್ಳಿಲಿರೋದು. ನಾನು ಮೊದ್ಲೆಲ್ಲ ಕುಡ್ತ, ಬೀಡಿ, ಸಿಗರೇಟು, ಅಡ್ಕೆ ಎಲ್ಲ ಹಾಕೊಂಡು ತುಂಬಾ ಕೆಟ್ಟೋಗಿ ಸಾಯಂಕಾಲ ಆದ್ರೆ ಕುಡಿದೇನೆ ನಿದ್ರೇನೆ ಬರ್ತಾ ಇರ್ಲಿಲ್ಲ. ಹಂಗೆ ಕುಡ್ದು ಕುಡ್ದು ಎಲ್ಲಾದ್ರೂ ಮಲ್ಕೊಂಡ್ಬಿಡ್ತಿದ್ದೆ. ಹಾಗಿದ್ದೋನು ನಾನು ಈ ಅಡಿಕ್ಷನ್ ಕಿಲ್ಲರ್ನ ತಗೊಂಡ್ಮೇಲೆ ಈಗ ನಾನು ಪೂರ್ತಿಯಾಗಿ ಬದಲಾಗಿ ಕುಟುಂಬನ ಚೆನ್ನಾಗಿ ನೋಡ್ಕೋತಿದ್ದೀನಿ.
ನನ್ನ ಊರು ಪರಮಕುಡಿ ಪಕ್ಕದಲ್ಲಿರೋ ಒಂದು ಸಣ್ಣ ಹಳ್ಳಿ. ಕುಡ್ತಕ್ಕೆ ದಾಸ ಆಗ್ಬಿಟ್ಟಿದ್ದೆ. ಆ ಕುಡ್ತದ ಅಭ್ಯಾಸದಿಂದ ನನ್ನ ಕುಟುಂಬನೇ ಹಾಳಾಗೋಯ್ತು. ಈಗ addictionkiller ತಗೊಂಡು ಒಳ್ಳೆ ಸ್ಥಿತಿಗೆ ಬಂದು ಮೊದ್ಲಿನ ತರ ಆಟೋ ಓಡಿಸ್ಕೊಂಡು ಚೆನ್ನಾಗಿದ್ದೀನಿ.
ನಮ್ಮೂರು ರಾಮನಾಥ್ಪುರ. ನಮ್ಮನೆಯವರು ಡೈಲಿ ಕುಡ್ದು ಮನೆಗ್ ಬಂದು ಜಗಳ ಮಾಡೋರು. ಇವತ್ತು ನಾನು ಸಂತೋಷವಾಗಿರೋದಕ್ಕೆ ಕಾರಣ ಈ addictionkiller.
ನಮ್ಮೂರು ಕಳ್ಳಕುರ್ಚಿ. ನಾನು ಅಮಲಿಗೆ ದಾಸನಾಗಿ ರೋಡಲ್ಲಿ ಬಿದ್ದಿರ್ತಾ ಇದ್ದೆ. ತುಂಬ ಕೆಟ್ಟದಾಗಿರ್ತಿತ್ತು. ನಾನು addictionkiller ತಗೊಂಡಾಗ್ಲಿಂದ ತುಂಬ ಬದಲಾಗಿ ಟೀ ಅಂಗಡಿ ಇಟ್ಕೊಂಡು ತುಂಬ ಆರೋಗ್ಯವಾಗಿ ಜೀವನ ಮಾಡ್ತಾ ಇದ್ದೀನಿ.
ನನ್ ಹೆಸ್ರು ದಿವ್ಯಾ. ನಾನು ಕೊಯಮತ್ತೂರಿಂದ ಮಾತಾಡ್ತಾ ಇದೀನಿ. ನಮ್ ಮನೆಯವ್ರು ಮೂರ್ ಹೊತ್ತೂ ಕುಡ್ಕೊಂಡು ಕುಡ್ತಕ್ಕೆ ಅಡಿಕ್ಟ್ ಆಗಿದ್ರು. ಈ ಅಡಿಕ್ಷನ್ ಕಿಲ್ಲರಿಂದಾಗಿ ಬದ್ಲಾಗಿ ಒಳ್ಳೆವ್ರಾಗಿದಾರೆ. ಇದೆಲ್ಲದಕ್ಕೂ ಕಾರಣ ಅಡಿಕ್ಷನ್ ಕಿಲ್ಲರೇ.
ನನ್ನ ಹೆಸರು ರೂಪಿಣಿ. ನಾನು ಕನ್ಯಾಕುಮಾರಿಯವಳು. ನನ್ನ ತಮ್ಮ ಕುಡ್ತದ ಅಮಲಿಗೆ ದಾಸನಾಗಿ ಜೀವನ ಜಿಗುಪ್ಸೆ ಬರೋ ಥರ ಆಗ್ಬಿಟ್ಟಿದ್ದ.
addictionkiller ಬಗ್ಗೆ ಕೇಳಿ ನಾನು ಅವ್ನಿಗೆ ತರಿಸ್ಕೊಟ್ಟೆ. ಈಗ ಅವನು ಕುಡ್ತದ ಚಟದಿಂದ ಹೊರಗ್ ಬಂದು ಸರಿಯಾಗಿ ಕೆಲ್ಸಕ್ ಹೋಗ್ತಾ ಇದ್ದಾನೆ.
ನನ್ನ ಹೆಸರು ಚಿತ್ರ. ನಾನು ತೂತುಕುಡಿ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಅಪ್ಪ ಮತ್ತೆ ತಮ್ಮ ಕುಡಿತಕ್ಕೆ ದಾಸರಾಗಿ ಮತ್ತಿನ ಪದಾರ್ಥಗಳನ್ನ ತುಂಬಾ ಚಟ ಮಾಡ್ಕೊಂಡ್ಬಿಟ್ಟಿದ್ರು. ಅದರಿಂದ ತುಂಬಾ ಸಮಸ್ಯೆ ಆಗೋಯ್ತು. ನಾನ್ ಮಾಡಿದ್ ಒಳ್ಳೆ ಕೆಲಸ ಏನಂದ್ರೆ ಅಡಿಕ್ಷನ್ ಕಿಲ್ಲರ್ನ ತಂದ್ಕೊಟ್ಟಿದ್ದು. ಈಗ ನಮ್ ಕುಟುಂಬದಲ್ಲಿ ಯಾವ ಸಮಸ್ಯೆನೂ ಇಲ್ಲ, ತುಂಬಾ ಸಂತೋಷವಾಗಿದ್ದೀವಿ. ನಮ್ಮಪ್ಪ ಮತ್ತೆ ತಮ್ಮ ತುಂಬಾ ಚೆನ್ನಾಗಿದ್ದಾರೆ. Thanks to addiction killer.
ನೋಡಿದ್ರಾ, addictionkiller ಸಮಾಜದಲ್ಲಿ ಎಂಥ ಬದಲಾವಣೆಯನ್ನ ತಂದಿದೆ ಅಂತ. ನಿಮ್ಮ ಕುಟುಂಬದಲ್ಲಿ ಈ ತೊಂದರೆ ಅನುಭವಿಸ್ತಾ ಇರೋರಿದ್ರೆ ಅವರಿಗೂ ಅಡಿಕ್ಷನ್ ಕಿಲ್ಲರ್ನ ಕಾಫಿನಲ್ಲೋ ಟೀನಲ್ಲೋ ಬೆರೆಸಿ ಕೊಡಿ. ಯಾಕಂದ್ರೆ ಅದು ಪೌಡರ್ ಫಾರ್ಮಲ್ಲೂ ಇದೆ, ಲಿಕ್ವಿಡ್ ಫಾರ್ಮಲ್ಲೂ ಇದೆ. ತಕ್ಷಣ ಸ್ಕ್ರೀನ್ನಲ್ಲಿರೋ ನಂಬರ್ಗೆ ಕಾಲ್ ಮಾಡಿ.
ನಮ್ಮ addictionkiller ನಮ್ಮ ಜನಗಳ ಮನಸ್ಸಿನಲ್ಲಿ ಈ ಮಟ್ಟಕ್ಕೆ ಸ್ಥಾನ ಪಡ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಒಂದೇ, ಇದರ ರಿಸಲ್ಟ್. ತಕ್ಷಣವೇ ಆರ್ಡರ್ ಮಾಡೋದಕ್ಕೆ ಸ್ಕ್ರೀನ್ ನಲ್ಲಿ ಇರುವ ನಂಬರ್ಗೆ ಕರೆ ಮಾಡಿ. ಇದು ಸುರಕ್ಷಿತವಾದ್ದು, ಅಡ್ಡ ಪರಿಣಾಮಗಳು ಇಲ್ಲ. ಹಿಮಾಲಯದ ತಪ್ಪಲಿನಿಂದ ತಂದಿರುವ ಸಂಪೂರ್ಣವಾದ ಆಯುರ್ವೇದ ಮೂಲಿಕೆಗಳಿಂದ ತಯಾರಾಗಿದೆ.
ಈ ಕುಡಿಯೋ ಚಟದಿಂದ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಯಾವೆಲ್ಲ ತೊಂದರೆಗಳು ಬರುತ್ತೆ ಅಂತ ನಾನ್ ಹೇಳೋದಕ್ಕಿಂತ ಒಬ್ರು ಅನುಭವ ಇರೋ ಆಯುರ್ವೇದಿಕ್ ಡಾಕ್ಟರ್ ಹತ್ರನೇ ಕೇಳೋಣ. ನಮಸ್ಕಾರ ಡಾಕ್ಟರ್.
ನಮಸ್ಕಾರ.
ಇವತ್ತೊಂದು ಮುಖ್ಯವಾದ ವಿಚಾರದ ಬಗ್ಗೆ ಕೇಳೋದಕ್ಕೆ ಅಂತ ಬಂದಿದ್ದೀನಿ. ಈ ಅಮಲಿನ ವಸ್ತುಗಳಿಗೆ ದಾಸರಾಗೋ ವಿಷಯ. ಹೇಳಿ ಡಾಕ್ಟರ್, ಈ ಅಡಿಕ್ಷನ್ ಅನ್ನೋದು ಏನಿದೆಯಲ್ಲ, ಏನು ಆ, ಮತ್ತೆ ಅದು ಯಾಕೆ ಬರುತ್ತೆ?
ಸಾಮಾನ್ಯವಾಗಿ ಸರ್, ಈ ಮತ್ತಿನ ಚಟನ ಏಕ್ ಶುರು ಮಾಡ್ತಾರೆ ಅಂದ್ರೆ, ಸಾಮಾನ್ಯವಾಗಿ ಎಲ್ಲರೂ ಈ ಮತ್ತಿನ ಚಟನ ಅಭ್ಯಾಸ ಮಾಡ್ಕೊಳ್ಳೋದು ಕಾರಣ ಹತ್ತು ನಿಮಿಷಕ್ಕೆ ಅದು ನಮ್ಮ ಮೆದುಳಿಗೋಗಿ ಅವ್ರಿಗೆ ಒಂದು ಡೋಪಮಿನ್ ಅನ್ನೋ ಒಂದು ರಸಾಯನವನ್ನ ಸೆಗ್ರಿಗೇಟ್ ಮಾಡುತ್ತೆ. ಆ ವಸ್ತುವನ್ನ ಅದಕ್ಕೆ ಮತ್ತೆ ಮತ್ತೆ ಕೊಡ್ತಾ ಇದ್ರೆ ಆ ಮಾದಕ ವಸ್ತುವಿಂದ ಹೊರಗೆ ಬರೋಕ್ಕಾಗದೆ ಮತ್ತೆ ಮತ್ತೆ ಆ ಆಲ್ಕೋಹಾಲನ್ನ ತಗೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಹೌದು ಡಾಕ್ಟರ್, ಈ ಡ್ರಿಂಕ್ಸು, ಸಿಗರೇಟು ಇದೆಲ್ಲ ಮೀರಿ ಏನೇನೋ ಹೊಸದಾಗಿ ಬಂದ್ಬಿಟ್ಟಿದೆ ಅಲ್ವಾ?
ಸಾಮಾನ್ಯವಾಗಿ ನೋಡೋದಾದ್ರೆ ನಮ್ಮ ಆಸ್ಪತ್ರೆಯಲ್ಲಿ ಯುವಕರೇ ಈ ಮಾದಕ ವಸ್ತುಗಳಿಗೆ ದಾಸರಾಗೋದು ಜಾಸ್ತಿ.
ಹಾ.
ಅದರಲ್ಲೂ ಮುಖ್ಯವಾಗಿ ಈ ಕಾಲೇಜ್ ಹುಡುಗರು ಜಾಸ್ತಿ ಬರ್ತಾರೆ. ಉಪಯೋಗಿಸ್ತಿರೋ ಆ ಮಾದಕ ಚಟವನ್ನ ಬಿಡದೆ ಅವರು ಆಲ್ಕೋಹಾಲ್ ಕುಡಿದ್ರೆ ಮಾತ್ರ ಸರಿಯಾಗಿ ಜೀವನ ನಡೆಯೋದು ಅನ್ನೋ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ಹೀಗೆ ಹಲವಾರು ಯುವಕರು ಹೆಚ್ಚಾಗಿ ದಾಸರಾಗಿದ್ದಾರೆ. ಈ ನಡುವೆ ಅದು ಸೋಷಲ್ ಕಲ್ಚರ್ ಆಗ್ಬಿಟ್ಟಿದೆ. ಅದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಈ addictionkiller ಔಷಧಿನ ಕೊಟ್ಟು ಅವ್ರಿಗೆ ಚಿಕಿತ್ಸೆ ಮಾಡ್ತೀವಿ.
ಬದಲಾಗೋದಕ್ಕೆ, ಅಮಲಿನ ಚಟವನ್ನು ಬಿಡಿಸೋದಕ್ಕೆ ನಮ್ಮ addictionkiller ಪೌಡರ್ ಮತ್ತು ಲಿಕ್ವಿಡ್ ರೂಪದಲ್ಲೂ ಸಿಗುತ್ತದೆ. ಆದ್ದರಿಂದ ಇದನ್ನ ಯೂಸ್ ಮಾಡುವುದು ತುಂಬಾ ತುಂಬಾ ಸುಲಭ. ಈ ಪೌಡರ್ ಅನ್ನು ಅರ್ಧ ಚಮಚ ಊಟದಲ್ಲಿ ಬೆರೆಸಿ ತಿನ್ನಬಹುದು. ಲಿಕ್ವಿಡ್ ಅನ್ನು ಟೀ, ಕಾಫಿ, ಕೂಲ್ ಡ್ರಿಂಕ್ಸ್ ಅಲ್ಲಿ ಎರಡರಿಂದ ಐದು ತೊಟ್ಟುಗಳನ್ನು ಬೆರೆಸಿ ಕುಡಿಯಬಹುದು. ಬಿಡದೆ ತೆಗೆದುಕೊಂಡಲ್ಲಿ ಅಮಲಿನ ಅಭ್ಯಾಸದಿಂದ ಕೆಲವೇ ವಾರಗಳಲ್ಲಿ ಹೊರಗೆ ಬರಬಹುದು.
ನಮಸ್ಕಾರ ಡಾಕ್ಟರ್, ನನ್ನ ಹೆಸರು ಸೆಲ್ವಿ.
ನಮಸ್ಕಾರಮ್ಮ, ಎಲ್ಲಿಂದ ಮಾತಾಡ್ತಿದ್ದೀರಾ?
ಅರಕೋಣಂನಿಂದ ಮಾತಾಡ್ತಾ ಇದ್ದೀನಿ ಡಾಕ್ಟರ್.
ಹಾ, ಹೇಳಿ ಅಮ್ಮ.
ನಮ್ಮ ಯಜಮಾನ್ರು ಕುಡಿತದ ಚಟದಿಂದಾನೇ ಸತ್ತು ಹೋದ್ರು ಡಾಕ್ಟರ್.
ಸರಿ
ಮತ್ತೆ ಇತ್ತೀಚೆಗೆ ನನ್ನ ತಮ್ಮ ಕೂಡ ತುಂಬಾ ಕುಡಿತ ಶುರು ಮಾಡ್ಬಿಟ್ಟಿದ್ದಾನೆ.
ಸರಿ, ಅವ್ರಿಗೀಗ ಎಷ್ಟು ವಯಸ್ಸು?
ಇನ್ನು ಮೂವತ್ತು ವರ್ಷ ಡಾಕ್ಟರ್.
ಸರಿ, ಎಷ್ಟು ವರ್ಷದಿಂದ ಕುಡಿತಿದ್ದಾರೆ?
ಒಂದ್ ಎರಡ್ ಮೂರು ವರ್ಷದಿಂದ.
ಹೌದಾ, ಏನ್ ಮಾಡ್ಕೊಂಡಿದ್ದಾರೆ?
Mechanic doctor.
ಹೌದಾ, ಈ ನಡುವೆ ಏನಾದರೂ ಅವ್ರಿಗೆ ಟ್ರೀಟ್ಮೆಂಟ್ ಏನಾದರೂ ಕೊಡಿಸಿದ್ರಾ?
ಇಲ್ಲ ಡಾಕ್ಟರ್, ಟ್ರೀಟ್ಮೆಂಟ್ ಸೆಂಟರ್ಗೆಲ್ಲ ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ವಿ, ಆದ್ರೆ ಅವ್ರು ಒಪ್ಕೊಳ್ಳಿಲ್ಲ.
ಸರಿನಮ್ಮ, ಈಗ ಅವ್ರಿಗೆ ಯಾವೆಲ್ಲ ಸಿಂಪ್ಟಮ್ಸ್ ಬರ್ತಿದೆ?
ಈಗ ಅವನಿಗೆ ಕುಡಿಲಿಲ್ಲ ಅಂದ್ರೆ ಇರೋದಕ್ಕಾಗೋದೇ ಇಲ್ಲ ಡಾಕ್ಟರ್.
ಸರಿ
ಕೆಲ್ಸ ಮುಗುಸ್ಕೊಂಡ್ ಬಂದು ನೇರವಾಗ್ ಕುಡ್ಯೋಕೇ ಹೋಗ್ತಾನೆ. ಏನೇ ಹೇಳುದ್ರೂ ಕೇಳಲ್ಲ ಅಂತಾನೆ ಡಾಕ್ಟರ್.
ಸರಿನಮ್ಮ, ಇದಕ್ಕಿರೋದು ಒಂದೇ ಪರಿಹಾರ ನಮ್ಮ ಅಡಿಕ್ಷನ್ ಕಿಲ್ಲರ್ ಅಮ್ಮ. ಅದನ್ನ ಕೊಟ್ಟು ನಾವು ಅದನ್ನ ಸರಿ ಮಾಡ್ಬೋದು. ಯಾಕಂದ್ರೆ ನೀವು ಇದನ್ನ ಹೀಗೆ ಬಿಟ್ರಿ ಅಂದ್ರೆ ಅವ್ರಿಗೆ ತುಂಬಾ ದೇಹಕ್ಕೆ ತೊಂದರೆ ಆಗುತ್ತೆ. ಆಮೇಲೆ ನೋಡಿದ್ರೆ ಲಿವರ್ ಸಮಸ್ಯೆ, ಕ್ಯಾನ್ಸರು, ಕಣ್ದೃಷ್ಟಿ ಹೋಗುತ್ತೆ, ನಡ್ಕ, ಪಕ್ಕವಾತ, ಹೀಗೆ ಹಲವಾರು ರೋಗಗಳು ಬರೋ ಸಾಧ್ಯತೆ ಇದೆ. ಅದಕ್ಕೆ ನೀವು ಏನ್ ಮಾಡ್ಬೇಕು ಅಂದ್ರೆ ಕೆಳಗೆ ಕಾಣಿಸ್ತಿರೋಂಥ ನಂಬರ್ ಕಾಲ್ ಮಾಡಿ. ನಮ್ಮ ಆಯುರ್ವೇದಿಕ್ ಸೆಂಟ್ರಿಂದ ನಿಮಗೆ ಕಾಲ್ ಮಾಡ್ತಾರೆ. ನಮ್ಮ ಅಡಿಕ್ಷನ್ ಕಿಲ್ಲರ್ ಔಷಧಿನ ನೀವು ತಗೊಂಡು ಕೊಡ್ಬೋದು. ಅಷ್ಟೇ ಅಲ್ಲ, ಈ ಅಡಿಕ್ಷನ್ ಕಿಲ್ಲರ್ ಔಷಧಿನ ಅವ್ರಿಗೆ ಗೊತ್ತಾಗ್ದಂಗೆ ಕೊಡ್ಬೋದು. ಯಾಕಂದ್ರೆ ಇದರಲ್ಲಿ ಸ್ಮೆಲ್ ಇಲ್ಲ, ಟೇಸ್ಟ್ ಇಲ್ಲ, ಹಾಗೆ ನೋಡಿದ್ರೆ ಕಲರ್ ಕೂಡ ಇಲ್ಲ. ನಾವು ತಿನ್ನೋ ಅಂಥ ಊಟದಲ್ಲೋ ಅಥವಾ ಟೀಯಲ್ಲಾಗಿರ್ಬೋದು, ಹಾಲಲ್ಲಾಗ್ಬೋದು, ಯಾವ್ದ್ರಲ್ಲಿ ಬೇಕಂದ್ರೂ ನೀವು ಬೆರೆಸ್ಕೊಡ್ಬೋದು. ಈ ಥರ ಕೊಡ್ತಿದ್ರೆ ಅವ್ರಿಗೆ ಗೊತ್ತಿಲ್ಲದೆ ಈ ಡ್ರಿಂಕ್ಸ್ ಮೇಲೆ ಜಿಗುಪ್ಸೆ ಬಂದು ಕುಡಿಯೋದನ್ನ ಬಿಟ್ಬಿಡ್ತಾರೆ. ಹಾಗಾಗಿ ನೀವು ಇದನ್ನ ಸರಿಯಾಗಿ ಬಳಸಿ. ಈ ನಂಬರ್ಗೆ ಮೊದಲು ಕಾಲ್ ಮಾಡಿ.
ನನ್ನ ಹೆಸರು ಮಂಜುಳಾ. ನನಗೊಬ್ಬನೇ ಒಬ್ಬ ಮಗ. ನಮ್ಮ ಯಜಮಾನ್ರು ಫಾರಿನಲ್ಲಿದ್ದಾರೆ. ನನ್ನ ಮಗ ಈಗ ಕಾಲೇಜ್ ಫೈನಲ್ ಇಯರಲ್ಲಿ ಓದ್ತಾ ಇದ್ದಾನೆ. ಒಂದಿನ ಯಾರ್ಯಾರ್ದೋ ಜೊತೆ ಸೇರ್ಕೊಂಡು ಕೆಟ್ಟ ಕೆಟ್ಟ ಚಟಗಳನ್ನೆಲ್ಲ ಕಲ್ತು ಬಂದ್ಬಿಟ್ಟ. ನನ್ ಮಗ ಹಾಳಾಗ್ ಹೋಗಿದ್ದ. ಅವ್ನ್ ರೂಮ್ಗೆ ಹೋಗಿ ನೋಡಿದ್ರೆ ಸಿಗರೇಟ್ ಇತ್ತು, ಡ್ರಿಂಕ್ಸ್ ಬೇರೆ ಮಾಡ್ತಿದ್ದ. ನನಗೆ ಉಸಿರೇ ನಿಂತಂಗಾಯ್ತು. ಬಯಸಿ ಬಯಸಿ ಪಡ್ಕೊಂಡಿದ್ವಿ, ಆದ್ರೆ ಈ ಥರ ಆಗ್ಬಿಟ್ಟಿದ್ದ. ಇಷ್ಟು ದಿನ ನಮ್ಮನೇಲಿ ಇಂಥ ಚಟಗಳು ಯಾರಿಗೂ ಇರ್ಲೇ ಇಲ್ಲ ಇವತ್ತಿನ್ವರ್ಗೂ. ಆದ್ರೆ ಇವನು ಸಿಗರೇಟ್ಗೆ, ಕುಡ್ತಕ್ಕೆ ಯಾವಾಗ ಈ ಥರ ದಾಸ ಆದ ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ನಮ್ಮ ಅಕ್ಕಪಕ್ಕದ ಮನೆಯವರು ಅಲ್ಲಿ ಕುಡಿತಿದ್ದ, ಇಲ್ಲಿ ಕುಡಿತಿದ್ದ ಅಂತ ಹೇಳ್ತಾ ಇದ್ರು. ನಾನ್ ನಂಬ್ಲೇ ಇಲ್ಲ. ಆದ್ರೆ ಒಂದು ದಿನ ರಾತ್ರಿ ಕುಡ್ಕೊಂಡು ಮನೆಗೆ ಬಂದ್ಬಿಟ್ಟ. ಬಾಗ್ಲು ತೆಗೆದ್ರೆ ತೂರಾಡ್ಕೊಂಡ್ ನಿಂತಿದ್ದ. ಲೋ ಮಗನೇ ಅಂತ ಹೇಳಿದ್ರೆ, ಏ ಅಮ್ಮ ಒಳಗ್ ಹೋಗಮ್ಮ ಅಂತ ಹೇಳ್ಬಿಟ್ಟ. ಆ ಕ್ಷಣನೇ ನನಗೆ ಉಸಿರೇ ನಿಂತಂಗಾಗ್ಬಿಟ್ಟಿತ್ತು. ಇವ್ನ ಹೇಗ್ ಸರಿ ಮಾಡೋದು ಅಂತ ಇವ್ನ ಹೇಗ್ ಸರಿ ಮಾಡೋದು ಅಂತ ನಾನ್ ಯೋಚಿಸ್ತಾ ಇರ್ಬೇಕಾದ್ರೆ ನಾನ್ ಟಿವಿಲ್ ಒಂದು ಆಡ್ ನೋಡ್ದೆ. ಅಡಿಕ್ಷನ್ ಕಿಲ್ಲರ್ ಅಂತ ಇತ್ತು. ಇವ್ನ ಹೇಗಾದ್ರೂ ಸರಿ ಮಾಡ್ಬೇಕು ಅನ್ಕೊಂಡು ಅದನ್ನ ಆರ್ಡರ್ ಮಾಡೇ ಬಿಟ್ಟೆ ನಾನು. ಆ ಅಡಿಕ್ಷನ್ ಕಿಲ್ಲರಲ್ಲಿ ಒಂದು ಲಿಕ್ವಿಡ್ಡು, ಒಂದು ಪೌಡ್ರು ಇತ್ತು. ಅದನ್ನ ಟೀಯಲ್ಲೋ ಹಾಲಲ್ಲೋ ಬೆರೆಸಿ ಕೊಟ್ಬಿಟ್ರೆ ಯಾವ ಸ್ಮೆಲ್ಲೂನು ಬರೋದಿಲ್ಲ. ನನಗಂತೂ ತುಂಬಾ ಸಂತೋಷ ಆಗಿತ್ತು. ಆ ಅಡಿಕ್ಷನ್ ಕಿಲ್ಲರ್ನ ಅವನಿಗೆ ಗೊತ್ತಾಗ್ದಿರೋ ಹಾಗೆ ಟೀಯಲ್ಲಿ ಬೆರೆಸಿ ಬೆರೆಸಿ ಕೊಡ್ತಾ ಇದ್ದೆ. ಆಗಿಂದನೇ ಅವನಲ್ಲಿ ಬದಲಾವಣೆ ಶುರುವಾಗಿತ್ತು. ಅವನು ಸ್ವಲ್ಪ ಸ್ವಲ್ಪವಾಗೇನೆ ಸ್ಮೋಕಿಂಗ್ ಬಿಟ್ಟೇ ಬಿಟ್ಟ, ಕುಡಿಯೋದ್ನು ಬಿಟ್ಟೇ ಬಿಟ್ಟ. ಈ ಅಡಿಕ್ಷನ್ ಕಿಲ್ಲರ್ ತಗೊಂಡಾಗಿಂದ ತುಂಬಾ ಚೆನ್ನಾಗಿದ್ದಾನೆ. ಅವನಿಗೀಗ ಯಾವ ಕೆಟ್ಟ ಚಟನೂ ಇಲ್ವೇ ಇಲ್ಲ. ಚೆನ್ನಾಗ್ ಓದ್ಕೋತಾ ಇದ್ದಾನೆ, ಒಳ್ಳೆಯವನಾಗಿದ್ದಾನೆ, ನಾನ್ ಹೇಳಿದ್ದೆಲ್ಲ ಕೇಳ್ತಾನೆ, ನನ್ ಜೊತೆ ಪ್ರೀತಿಯಿಂದ ಮಾತಾಡ್ತಾನೆ. ಇದಕ್ಕೆಲ್ಲ ಕಾರಣ ಅಡಿಕ್ಷನ್ ಕಿಲ್ಲರ್.
ನಮ್ಮ ಅಡಿಕ್ಷನ್ ಕಿಲ್ಲರ್ ನಮ್ಮ ಜನಗಳ ಮನಸ್ಸಿನಲ್ಲಿ ಈ ಮಟ್ಟಕ್ಕೆ ಸ್ಥಾನ ಪಡ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಒಂದೇ, ಇದರ ರಿಸಲ್ಟ್. ಯಾವ ಬಗೆಯ ಚಟ ಇದ್ದರೂ ಸಹ ಅದನ್ನ ಮೀರಿ ಸುಲಭವಾಗಿ ಹೊರಗೆ ಬರಬಹುದು. ಹಲವಾರು ವರ್ಷ ಅಮಲಿಗೆ ದಾಸರಾಗಿದ್ದರೂ ಅಂಥವರನ್ನ ಅವರ ಚಟದಿಂದ ಬಿಡಿಸಬಹುದು. ತಕ್ಷಣವೇ ಆರ್ಡರ್ ಮಾಡೋದಕ್ಕೆ ಸ್ಕ್ರೀನ್ನಲ್ಲಿ ಇರುವ ನಂಬರ್ಗೆ ಕರೆ ಮಾಡಿ. ಇದು ಸುರಕ್ಷಿತವಾದ್ದು, ಅಡ್ಡ ಪರಿಣಾಮಗಳು ಇಲ್ಲ. ಹಿಮಾಲಯದ ತಪ್ಪಲಿನಿಂದ ತಂದಿರುವ ಸಂಪೂರ್ಣವಾದ ಆಯುರ್ವೇದ ಮೂಲಿಕೆಗಳಿಂದ ತಯಾರಾಗಿದೆ.